ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ SDM Kannada YouTube channel. Good news, good news, good news. ರಾಜ್ಯದ ಎಲ್ಲ ರೈತರಿಗೆ ರಾಜ್ಯ ಸರ್ಕಾರದಿಂದ ಸಿಹಿ ಸುದ್ದಿಯೊಂದು ಸಿಕ್ಕಿದೆ. ಹೌದು, ಕುರಿ ಹಾಗೂ ಮೇಕೆ ಸಾಕಾಣಿಕೆಗೆ ಸಿಎಂ siddaramayya ನವರು 5 ಲಕ್ಷ ರೂಪಾಯಿಯನ್ನ ಉಚಿತವಾಗಿ ಕೊಡಲು ನಿರ್ಧರಿಸಿದ್ದಾರೆ. ರಾಜ್ಯದ ನಿರುದ್ಯೋಗ ಯುವಕ ಹಾಗೂ ಯುವತಿಯರು ಹಾಗೂ ರೈತರು ತಮ್ಮ ಕೃಷಿ ಚಟುವಟಿಕೆಗಳೊಂದಿಗೆ ಕುರಿ ಹಾಗೂ ಮೇಕೆ ಸಾಕಾಣಿಕೆ ಮಾಡಲು ಬಯಸುವವರಿಗೆ ರಾಜ್ಯ ಸರ್ಕಾರ 5 ಲಕ್ಷದವರೆಗೆ ಸಬ್ಸಿಡಿ ಕೊಡಲಾಗುತ್ತಿದೆ. ಹೌದು, ಈ ಸಬ್ಸಿಡಿಯನ್ನ ಪಡೆಯಲು ಹೇಗೆ ಅರ್ಜಿ ಸಲ್ಲಿಸಬೇಕು, ಬೇಕಾದ ದಾಖಲಾತಿಗಳು ಯಾವುವು ಎಂಬುದನ್ನ ಈ ವಿಡಿಯೋದಲ್ಲಿ ನಾನು ತಿಳಿಸಿಕೊಡ್ತೀನಿ. ಮತ್ತು ಸಂಪೂರ್ಣ ಮಾಹಿತಿ ಪಡೆಯಬೇಕೆಂದ್ರೆ ವಿಡಿಯೋನ ಕೊನೆಯವರೆಗೂ ನೋಡಿ ಮತ್ತು ಮಾಹಿತಿ ಇಷ್ಟವಾದರೆ ಒಂದು ಲೈಕ್ ಕೊಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡರೆ ನಾವು ಹೇಳುವ ಇಂತಹ ಉಪಯುಕ್ತ ಮಾಹಿತಿಗಳು ನಿಮಗೆ ತಲುಪ್ತಾನೆ ಇರ್ತವೆ. ಹೌದು ವೀಕ್ಷಕರೇ, ಇತ್ತೀಚೆಗೆ ಬಹಳಷ್ಟು ಜನರು ಪಶುಸಂಗೋಪನೆ ಹಾಗೂ ಪ್ರಾಣಿ ಸಾಕಾಣಿಕೆ ಮುಖಾಂತರ ಲಾಭ ಪಡೆಯುವುದಲ್ಲದೆ ಸ್ವಯಂ ಉದ್ಯೋಗ ಕೂಡ ಸೃಷ್ಟಿ ಮಾಡಿಕೊಳ್ಳುತ್ತಿದ್ದಾರೆ. ಆದರೆ ಎಷ್ಟೋ ಜನರಿಗೆ ಇಂತಹ ಆಸೆಗಳಿದ್ದರೂ ಹಣದ ಸೌಕರ್ಯ ಸಿಗದ ಕಾರಣ ಜನರು ಸುಮ್ಮನಾಗುತ್ತಾರೆ. ಇದನ್ನ ಕಂಡ ಸರ್ಕಾರ ರೈತರಿಗೆ ಸಹಾಯಧನದ ಮುಖಾಂತರ 5 ಲಕ್ಷಗಳವರೆಗೆ ಸಬ್ಸಿಡಿ ಹಣವನ್ನ ನೀಡಿ ಉತ್ತೇಜಿಸಲಾಗುತ್ತಿದೆ. ಹೌದು, ಈ ಸಬ್ಸಿಡಿ ಪಡೆಯಲು ಬೇಕಾಗಿರುವ ದಾಖಲೆಗಳು, ಯಾರು ಅರ್ಹರು ಮತ್ತು ಸರ್ಕಾರವು ಕುರಿ ಖರೀದಿ ಹಾಗೂ ಶೆಡ್ ನಿರ್ಮಾಣ ಮಾಡಲು ಸಬ್ಸಿಡಿ ಹಣ ನೀಡುವುದರೊಂದಿಗೆ ಗ್ರಾಮೀಣ ಜನರ ಕನಸನ್ನ ನನಸು ಮಾಡುತ್ತಿದೆ. ಇನ್ನು ಈ ಸಬ್ಸಿಡಿ ಪಡೆಯಲು ಭಾರತ ಮೂಲದವರಾಗಿರಬೇಕು ಮತ್ತು 18 ವರ್ಷ ಮೇಲ್ಪಟ್ಟ ಮಹಿಳೆ ಹಾಗೂ ಪುರುಷರು BPL ration card ಮತ್ತು ಆಧಾರ್ ಕಾರ್ಡ್ ಹೊಂದಿರಬೇಕು ಮತ್ತು ಆರ್ಥಿಕವಾಗಿ ಹಿಂದುಳಿದ ವರ್ಗದವರು ಆಗಿರಬೇಕು.
ಹೌದು.
ಕುರಿ ಖರೀದಿಗೆ 10ರಿಂದ 20 ಕುರಿಗಳ ಖರೀದಿಗೆ ತಲಾ ಒಂದು ಕುರಿಗೆ 6ರಿಂದ 8 ಸಾವಿರ ರೂಪಾಯಿ ಮತ್ತು 1,20,000ದವರೆಗೆ ಕುರಿ ಖರೀದಿ ಮಾಡಿದರೆ 72,000 ಸಬ್ಸಿಡಿಯನ್ನ ಸರ್ಕಾರ ನೀಡುತ್ತೆ. ಇದು 60% ಆಗಿರುತ್ತೆ. ಉಳಿದ 40% ಹಣವನ್ನ ನೀವೇ ನೀಡಬೇಕು. ಮತ್ತು ಶೆಡ್ ನಿರ್ಮಾಣಕ್ಕೆ 1ರಿಂದ 1,50,000ದವರೆಗೆ ಸಬ್ಸಿಡಿ ಹಣ ಸರ್ಕಾರ ವಹಿಸುತ್ತೆ. ಇದು 50% ಸಬ್ಸಿಡಿ ಸರ್ಕಾರ ವಹಿಸಿದರೆ ಇನ್ನುಳಿದ 50% ಹಣವನ್ನ ನೀವು ಪಾವತಿಸಬೇಕು. ಇನ್ನು ಅರ್ಜಿದಾರರು ಆಧಾರ್ ಕಾರ್ಡ್ ಹೊಂದಿರಬೇಕು, bank passbook, passport size photo, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, BPL ration card, ಜಮೀನಿನ ಪಹಣಿ ಪತ್ರ, ಇಷ್ಟು ದಾಖಲೆಗಳನ್ನ ಅರ್ಜಿದಾರರು ಹೊಂದಿರಬೇಕಾಗತ್ತೆ. ಇನ್ನು ಶೆಡ್ ನಿರ್ಮಾಣಕ್ಕೆ ಅರ್ಜಿ ಹಾಕುವ ವಿಧಾನ: ರಾಜ್ಯದ ಪಶುಸಂಗೋಪನಾ ಇಲಾಖೆಯಲ್ಲಿ ಅರ್ಜಿ ಸಲ್ಲಿಸಬೇಕು. ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬಹುದು. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಈಗಲೇ ಒಂದು ಲೈಕ್ ಕೊಟ್ಟು ನಿಮ್ಮ ಊರು ಯಾವುದೆಂದು ಕಮೆಂಟ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡುವುದನ್ನು ಮಾತ್ರ ಮರೆಯಬೇಡಿ. ಧನ್ಯವಾದಗಳು.